ಪ್ರಿಯ ನಿರೀಕ್ಷಕರೇ ನಮಸ್ಕಾರ. ಜ್ಞಾನಭಾರತಿ ಡಿಜಿಟಲ್ ಮಾಧ್ಯಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಒಂದು ಸತ್ಯ ಏನು ಗೊತ್ತಾ? ಯಾವ ವ್ಯಕ್ತಿಯ ಹತ್ರ ಲಾಠಿ ಇದೆಯೋ ಅವನದ್ದೇ ಎಮ್ಮೆ. ಈಗ ಪ್ರಪಂಚ ನಡೀತಾ ಇರೋದೇ ಈ ತತ್ವದ ಮೇಲೆ. ಯಾರತ್ರ ಶಕ್ತಿ ಇದೆಯೋ ಅವರೇ ಬಲಿಷ್ಠರು. ನೋಡಿ, ರಷ್ಯಾ ಉಕ್ರೇನ್ನ ಭೂಮಿಯನ್ನ ವಶಪಡಿಸ್ಕೊಳ್ತಾ ಇದೆ. ಅಮೇರಿಕಾ ಗ್ರೀನ್ಲ್ಯಾಂಡ್ ವಶಪಡಿಸ್ಕೊಳ್ಳೋಕೆ ಹೊರಟಿದೆ. ಜಾಗತಿಕ ಮಟ್ಟದಲ್ಲಿ ಈಗ ಶಕ್ತಿಶಾಲಿ ದೇಶಗಳ ಶಕ್ತಿ ಪ್ರದರ್ಶನ ಆಗ್ತಾ ಇದೆ. ಇದರ ಮಧ್ಯೆ ಅಮೇರಿಕಾಗೆ, ಸ್ಪೆಷಲಿ ಟ್ರಂಪ್ಗೆ Unkown Gunmen ಒಂದು ಸ್ಪೆಷಲ್ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಅಮೇರಿಕಾದ ಶಸ್ತ್ರಾಸ್ತ್ರಗಳು ಇದ್ದಕ್ಕಿದ್ದಂತ ಬೂದಿ ಆಗಿಬಿಟ್ಟಿದ್ದಾವೆ. ಯಾರು ಆ ಅನ್ನೋನ್ ಗನ್ಮೆನ್ನು, ನಡೆದಿದ್ದೇನು, ಏನ್ ಕತೆ, ಇದೆಲ್ಲದರ ಬಗ್ಗೆ ಡಿಟೇಲ್ ಆಗಿ ಮಾತಾಡ್ತಾ ಹೋಗ್ತೀನಿ. ವಿಡಿಯೋವನ್ನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ವೀಕ್ಷಕರೇ, Pakistan ದ ಕಡೆಯಿಂದ, ಅದರಲ್ಲೂ ವಿಶೇಷವಾಗಿ ಬಲೂಚಿಸ್ತಾನದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಹಾಗೂ ವಿಚಿತ್ರವಾದ ಘಟನೆಗಳು ನಡೀತಾ ಇದೆ. ಯಾರೋ ಅನ್ನೋನ್ ಗನ್ಮೆನ್ ಬಂದು ಟಾರ್ಗೆಟ್ ಮಾಡಿ ಮಾಡಿ ಕೆಲ ವಸ್ತುಗಳನ್ನು ಸುಟ್ಟು ಹಾಕಿದ್ದಾರೆ. ಈ ವಿಷಯ ಈಗ ಜಾಗತಿಕ ಮಟ್ಟದಲ್ಲಿ ತುಂಬ ಚರ್ಚೆ ಆಗ್ತಾ ಇದೆ. ಮೊದಲನೇದಾಗಿ, Karachi ಯ ಅತಿ ದೊಡ್ಡ ಮಾಲ್ ಆಗಿರುವಂತಹ ಗುಲ್ಪ್ಲಾಜಾ ಮಾಲ್ನಲ್ಲಿ ಇತ್ತೀಚೆಗೆ ಬೆಂಕಿ ಕಾಣಿಸ್ಕೊಂಡಿತ್ತು. ಇದರ ಬಗ್ಗೆ ಬರ್ತಾ ಇರುವಂತಹ ಹೊಸ ಮಾಹಿತಿಗಳು ತುಂಬಾ ಇಂಟ್ರೆಸ್ಟಿಂಗ್ ಅನಿಸ್ತಾ ಇದೆ. ಈ ಮಾಲ್ ಮೊದಲು ಭಾರತದ ಪ್ರಜೆಯಾಗಿದ್ದ ಮತ್ತು ಈಗ Pakistan ದಲ್ಲಿ ನೆಲೆಸಿರುವಂತಹ, ಕ್ಷಮಿಸಿ, ಇನ್ನೂ ಬದುಕಿದ್ದಾನೋ ಇಲ್ವೋ ಅನ್ನೋದು ಕ್ಲಾರಿಟಿ ಇಲ್ಲ, ಆ ಒಬ್ಬ ವ್ಯಕ್ತಿಗೆ ಇದು ಸೇರಿದ್ದಾಗಿದೆ ಅಂತ ಹೇಳಲಾಗ್ತಿದೆ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ದಾವೂದ್ ಇಬ್ರಾಹಿಂ. ಈ ಕ್ಲಿಫ್ಟನ್ ಪ್ರದೇಶದ ಮಾಲ್ನಲ್ಲಿ ಅವನ ಹೂಡಿಕೆ ಇತ್ತು ಅನ್ನೋದು ಈಗ ಬರ್ತಾ ಇರುವಂತಹ ಮಾಹಿತಿ. ಈ ಇನ್ಸಿಡೆಂಟ್ನಲ್ಲಿ ಒಂದು ವಿಚಿತ್ರ ಕೂಡ ಇದೆ. ಮಾಲ್ನಲ್ಲಿರುವಂತಹ ಅಂಗಡಿಯವರ ಪ್ರಕಾರ ಈ ಮಾಲ್ನ ನಿರ್ಮಾಣ ತುಂಬ ಚೆನ್ನಾಗಾಗಿತ್ತು. ಪ್ರತಿ ಅಂಗಡಿಯವರು ಮೇಂಟೆನೆನ್ಸ್ಗೆ ಅಂತಾನೆ ತಿಂಗಳಿಗೆ 5,000 ಪಾಕಿಸ್ತಾನಿ ರೂಪಾಯಿಗಳನ್ನ ಕೊಡ್ತಾ ಇದ್ರಂತೆ. ಅಂದರೆ ತಿಂಗಳಿಗೆ 5 ಮಿಲಿಯನ್ ಪಾಕಿಸ್ತಾನಿ ರೂಪಾಯಿಗಳು ಕೇವಲ ಇಲ್ಲಿ ಮೇಂಟೆನೆನ್ಸ್ಗೆ ಅಂತ ತಗೊಳ್ತಾ ಇದ್ರು. ಆದರೆ ಆ ಹಣ ಎಲ್ಲಿ ಹೋಯ್ತು? ಮಾಲನ್ನು ಸರಿಯಾಗಿ ಮೇಂಟೈನ್ ಯಾಕೆ ಮಾಡಲಿಲ್ಲ? ಆ ಪ್ರಶ್ನೆಗೆ ಪಾಕಿಸ್ತಾನಿ ಆಡಳಿತದ ಬಳಿ ಉತ್ತರ ಇಲ್ಲ. ವೀಕ್ಷಕರೇ, ಇಲ್ಲಿ ಈ ಮಾಲ್ನಲ್ಲಿ ಕಾಣಿಸ್ಕೊಂಡ ಬೆಂಕಿ ಏನಿದೆ ಇದು ತುಂಬ ವಿಚಿತ್ರ ಅನಿಸುತ್ತೆ. ನೀವು ಈ ಫೋಟೋಗಳನ್ನು ನೋಡಿದ್ರೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಇಲ್ಲಿ ಬೆಂಕಿ ಮಾಲ್ನ ಮೂರೂ ಬೇರೆ ಬೇರೆ ಮೂಲೆಗಳಲ್ಲಿ ಕಾಣಿಸ್ಕೊಳ್ಳುತ್ತೆ, ಆದರೆ ಮಧ್ಯದಲ್ಲಿ ಮಾತ್ರ ಯಾವುದೇ ಹಾನಿ ಆಗೋದಿಲ್ಲ. ಇದೇ ನೋಡಿ ವಿಚಿತ್ರ ಅನ್ಸಿರೋದು. ಸಾಮಾನ್ಯವಾಗಿ ಬೆಂಕಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಬೇಗ ಹರಡುತ್ತೆ, ಆದರೆ ಇಲ್ಲಿ ಮೂರು ಪ್ರತ್ಯೇಕ ದಿಕ್ಕುಗಳಲ್ಲಿ ಬೆಂಕಿ ಹೊತ್ಕೊಂಡಿದೆ. ಅಲ್ಲಿನ ಜನರು ಹೇಳುವಂತೆ ಗ್ರೌಂಡ್ ಫ್ಲೋರ್ ಮತ್ತು ಮೂರನೇ ಅಂತಸ್ತು ಸಂಪೂರ್ಣವಾಗಿ ಸುಟ್ಟು ಹೋಗಿದೆ. ಆದರೆ ಬಟ್ಟೆ ಅಂಗಡಿಗಳಿದ್ದಂತಹ ಎರಡನೇ ಅಂತಸ್ತು ಸುರಕ್ಷಿತವಾಗಿದೆ ಅಂತೆ. ಸೊ ತುಂಬ ಜನ ಇದ್ಯಾವುದೋ ಷಡ್ಯಂತ್ರ, ಬೇಕಂತಲೇ ನಡೆದಿದ್ದು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇನ್ನೊಂದು ವಿಷಯ ಏನಂದ್ರೆ, ಲಷ್ಕರ್ ಎ ತೈಬಾದ ಕಮಾಂಡರ್ ಹುಫ್ಜಾ ಅವರ ಪತ್ನಿ ಕೂಡ ಕೆಲವೇ ದಿನಗಳ ಹಿಂದೆ ಇದೇ ಮಾಲ್ನಲ್ಲಿ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ರು. ಈಗ ಈ ಎರಡೂ ಇನ್ಸಿಡೆಂಟ್ಗಳಿಗೆ ಲಿಂಕ್ ಮಾಡಿ ಹೇಳಲಾಗ್ತಿದೆ. ಇದು ಒಂದು ಘಟನೆ ಆದರೆ ಅದೇ ದಿನ Karachi ಬಂದರು ಮತ್ತು ಮಿಲಿಟರಿ ಹಡಗಿನ ಮೇಲೆ ಕೂಡ ದಾಳಿ ನಡೆದಿದೆ. Karachi ಬಂದರ್ನಲ್ಲಿ ನೂರಾರು ಕಂಟೈನರ್ಗಳಿದ್ವು. ಆದರೆ ಅದೆಲ್ಲದರ ಪೈಕಿ ಕೇವಲ ಒಂದು ನಿರ್ದಿಷ್ಟ ಕಂಟೈನರ್ನಲ್ಲಿ ಸ್ಫೋಟ ಸಂಭವಿಸುತ್ತೆ. ಅಕ್ಕಪಕ್ಕದ ಕಂಟೈನರ್ಗಳಿಗೆ ಏನೂ ಆಗಲೇ ಇಲ್ಲ. ಅಂದರೆ ಇದರ ಅರ್ಥ ಟಾರ್ಗೆಟ್ ಮಾಡಿ ಇಲ್ಲಿ ದಾಳಿ ನಡೆಸಲಾಗಿದೆಯಾ? ಅಲ್ಲದೆ ಇನ್ನೊಂದು ಕಡೆ ಪಾಕಿಸ್ತಾನಿ ಸೇನೆಯ ಮಿಲಿಟರಿ ಹಡಗಿನಲ್ಲಿ ಕೂಡ ಬೆಂಕಿ ಕಾಣಿಸ್ಕೊಂಡಿದೆ. ಈಗ ನಿಮಗೆ ಅನಿಸ್ತಾ ಇರಬಹುದು, ಇದಕ್ಕೂ ಅಮೆರಿಕಾಗೆ ಏನ್ರಿ ಸಂಬಂಧ ಅಂತ. ಸಂಬಂಧ ಇದೆ ವೀಕ್ಷಕರೇ. Pakistan ದಲ್ಲಿ ಒಂದು ಕಂಟೈನರನ್ನೇ ಟಾರ್ಗೆಟ್ ಮಾಡಿ ನಾಶ ಮಾಡಿದ ಟೈಮಲ್ಲೇ ಇಸ್ಲಾಮಾಬಾದ್ನಲ್ಲಿರುವಂತಹ ಇರಾನ್ನ ಡಿಫೆನ್ಸ್ ಅಟ್ಯಾಚೆ ಒಂದು ಹೇಳಿಕೆಯನ್ನು ಕೊಟ್ಟಿದೆ. ಇರಾನ್ನಲ್ಲಿ ಈಗ ಆಂತರಿಕ ದಂಗೆ ನಡೀತಾ ಇದೆ, ಪ್ರತಿಭಟನೆ ಆಗ್ತಿದೆ. ಅದಕ್ಕೆ ಬೇಕಾದಂತಹ ಇಸ್ರೇಲಿ ಮತ್ತು ಅಮೇರಿಕಾದ ಶಸ್ತ್ರಾಸ್ತ್ರಗಳು ನಮ್ಮ ನೆರೆಹೊರೆಯ ಪ್ರಾದೇಶಿಕ ದೇಶದಿಂದಲೇ ಪೂರೈಕೆಯಾಗ್ತಿದೆ ಅಂತ. ಅಂದರೆ ಅಕ್ಕಪಕ್ಕದ ದೇಶಗಳಿಂದಲೇ ಅಮೇರಿಕ ಹಾಗೂ ಇಸ್ರೇಲಿ ವೆಪನ್ಸ್ಗಳನ್ನು ಕಳಿಸ್ತಾ ಇದೆ ಅಂತ. ಈಗ ನಿಮಗೆ ಆ ನೆರೆಹೊರೆಯವರು ಯಾರು ಅನ್ನೋದು ಗೊತ್ತಾಗಿದೆ ಅಂದ್ಕೊಳ್ತೀನಿ. ಇರಾನ್ ಮಾಧ್ಯಮಗಳ ಪ್ರಕಾರ ಇರಾನ್ ಪ್ರತಿಭಟನಾಕಾರರಿಗೆ ಬೇಕಾದಂತಹ ಶಸ್ತ್ರಾಸ್ತ್ರಗಳು ಮತ್ತು ಸ್ಟಾರ್ಲಿಂಕ್ ಸ್ಯಾಟಲೈಟ್ ರಿಸೀವರ್ಗಳು Karachi ಬಂದರ್ನಲ್ಲಿ ಇಳಿತಾ ಇದ್ದಾವಂತೆ. ಅದರಲ್ಲಿ ಇಸ್ರೇಲ್ ಹಾಗೂ ಅಮೇರಿಕಾದ ವೆಪನ್ಗಳು ಕೂಡ ಇದ್ದಾವೆ ಅಂತ ಹೇಳಲಾಗ್ತಿದೆ. ಅಲ್ಲಿಂದ ಇವುಗಳನ್ನು ಬಲೂಚಿಸ್ತಾನದ ಮೂಲಕ ಇರಾನ್ನ ಸಿಸ್ತಾನ್ ಪ್ರಾಂತ್ಯಕ್ಕೆ ಕಳ್ಳ ಸಾಗಣೆ ಮಾಡಲಾಗ್ತಿದೆ. ಸುಮಾರು 50,000 ಸ್ಟಾರ್ಲಿಂಕ್ ರಿಸೀವರ್ಗಳನ್ನು ಹೀಗೆಯೇ ಸಾಗಿಸಲಾಗಿದೆ ಅಂತ ಇರಾನ್ ಹೇಳ್ತಾ ಇದೆ. ಸೊ ಹಾಗಾದ್ರೆ ಇಲ್ಲಿ ಇರಾನ್ ಅಮೇರಿಕಾ ಹಾಗೂ ಇಸ್ರೇಲ್ನ ಶಸ್ತ್ರಾಸ್ತ್ರಗಳ ಕಂಟೈನರನ್ನ ಬೂದಿ ಮಾಡ್ತಾ ಜಾಗತಿಕ ಮಟ್ಟದಲ್ಲಿ ಇದು ತುಂಬಾ ಚರ್ಚೆ ಆಗ್ತಾ ಇದೆ. ಇನ್ನು ಇತ್ತ Pakistan ದ ಸೇನಾ ಮುಖ್ಯಸ್ಥ Asim muner ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾನೆ. ಇರಾನ್ನಲ್ಲಿ ಒಂದು ವೇಳೆ ಆಡಳಿತ ಬದಲಾವಣೆ ಆದರೆ ಅಲ್ಲಿ ಅಮೆರಿಕ ಮತ್ತು ಇಸ್ರೇಲ್ನ ಏಜೆಂಟ್ಗಳು, ಮೊಸಾದ್ಗಳು ಆಕ್ಟಿವ್ ಆಗುತ್ತೆ. ಆಗ Pakistan ದ ಕತೆ ಹರೋಹರ.
ಇಸ್ರೇಲ್ ಭಯೋತ್ಪಾದನೆಯನ್ನ ಯಾವತ್ತೂ ಕೂಡ ಸಪೋರ್ಟ್ ಮಾಡ್ಕೊಂಡು ಬಂದಿಲ್ಲ. ಅಕ್ಕಪಕ್ಕ ಇದ್ದವ್ರು ಕೂಡ ಭಯೋತ್ಪಾದನೆಗೆ ಬೆಂಬಲ ಕೊಡ್ತಿದ್ದಾರೆ ಅನ್ನೋ ಸುಳಿವು ಸಿಕ್ಕಿದ್ರೆ ಖಂಡಿತ ಬಿಡೋದು ಇಲ್ಲ. Pakistan ಕ್ಕೀಗ ಎಲ್ಲ ಕಡೆಯಿಂದ ಸಮಸ್ಯೆಗಳೇ ನೋಡಿ. ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದಂತಹ Pakistan ಫೌಜಿ ಎಂಟರ್ಪ್ರೈಸಸ್ನ ಶೇರ್ಗಳನ್ನು UAEಗೆ ಮಾರಾಟ ಮಾಡಿತ್ತು. ಆದರೆ ಈಗ ಮಜಾ ಏನಂದ್ರೆ UAE ಭಾರತದೊಂದಿಗೆ ತುಂಬ ಒಳ್ಳೆ ಸಂಬಂಧವನ್ನು ಬೆಳೆಸ್ಕೊಳ್ತಾ ಇದೆ. ಇದು Pakistan ಕ್ಕೆ ಹುಚ್ಚು ಹಿಡಿಸ್ದಂಗೆ ಆಗ್ತಾ ಇದೆ. ಮತ್ತೊಂದು ಕಡೆ ಬಲೂಚಿಸ್ತಾನದ ನಾಯಕ Mir Yar Baloch ಪಾಕಿಸ್ತಾನಿ ಸೇನೆಯು 40 ಮಸೀದಿಗಳನ್ನು ಧ್ವಂಸಗೊಳಿಸಿದೆ ಮತ್ತು ಇಮಾಮ್ಗಳನ್ನು ಕಿಡ್ನಾಪ್ ಮಾಡಿದೆ ಅಂತ ಗಂಭೀರವಾದ ಆರೋಪ ಬೇರೆ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಆಫ್ಘಾನಿಸ್ತಾನ ಮತ್ತು ತಜಿಕಿಸ್ತಾನ್ ಗಡಿಯಲ್ಲಿ ಚೀನಿ ಇಂಜಿನಿಯರ್ಗಳ ಹತ್ಯೆ ಆಗ್ತಾ ಇದೆ. ಆಫ್ಘಾನ್ ಸರ್ಕಾರ ಇದನ್ನ ಪಾಕಿಸ್ತಾನಿ ISI ಕೃತ್ಯ ಅಂತ ಕರೆದಿದೆ. ಈಗ ಚೀನಾ ಕೂಡ ಆಫ್ಘಾನಿಸ್ತಾನದ ಪರವಾಗಿ ನಿಂತು Pakistan ದ ವಿರುದ್ಧ ತಿರುಗಬಹುದು. ಆಸಿಮ್ ಮುನೀರ್ನಿಗೆ ಈಗ ಎಲ್ಲ ದಿಕ್ಕುಗಳಿಂದಲೂ ಪ್ರೆಷರ್ ಶುರುವಾಗಿದೆ. ಅಮೆರಿಕವನ್ನು ಬೆಂಬಲಿಸಿದ್ರೆ ಇಸ್ರೇಲ್ ಪಕ್ಕದಲ್ಲೇ ಬಂದೂಕಿಟ್ಕೊಂಡು ಬರುತ್ತೆ. ಸೌದಿಯನ್ನ ಬೆಂಬಲಿಸಿದ್ರೆ UAE ವಿರೋಧ ಕಟ್ಕೊಳ್ಬೇಕಾಗುತ್ತೆ. ಆಫ್ಘಾನಿಸ್ತಾನದಲ್ಲಿ ಏನಾದರೂ ಮಾಡಿದ್ರೆ ಚೀನಾ ಸಿಟ್ಟಾಗುತ್ತೆ. ಒಟ್ಟಿನಲ್ಲಿ ಬರೀ ಸಮಸ್ಯೆಗಳೇ. ಈಗ ಇಂಪಾರ್ಟೆಂಟ್ ವಿಷಯ ಏನಂದ್ರೆ, ಪಾಕಿಸ್ತಾನಿ ಮಾಧ್ಯಮಗಳಲ್ಲಿ ಒಂದು ದೊಡ್ಡ ಚರ್ಚೆ ನಡೀತಾ ಇದೆ. ಬೆಂಕಿಯಲ್ಲಿ ಸುಟ್ಟಂತಹ ಮಾಲ್ ಏನಿದೆ ಇದು ದಾವೂದ್ನ ಆಸ್ತಿ, 100ಕ್ಕೆ 100ರಷ್ಟು ದಾವೂದ್ ಇಬ್ರಾಹಿಂಗೆ ಸೇರಿದ್ದು ಅನ್ನೋದು. ಹಾಗೆ ಭಾರತ ಮತ್ತು UAE ಕೈ ಜೋಡಿಸಿ ಈ ದಾವೂದ್ನ ಆರ್ಥಿಕ ಸಾಮ್ರಾಜ್ಯದ ಮೇಲೆ ಹೊಡೆತ ನೀಡ್ತಾ ಇದೆ ಅನ್ನೋ ಮುನ್ಸೂಚನೆ ಕೂಡ ಇದೆಯಂತೆ. ಜಿಯೋಪಾಲಿಟಿಕ್ಸ್ ಹೆಂಗೆಂಗೆಲ್ಲ ನಡೆಯುತ್ತೆ ಲೆಕ್ಕ ಹಾಕಿ. ಇತ್ಲಾಗ ಅಮೇರಿಕಾಗೀಗ Pakistan ಕ್ಕಿಂತ ಹೆಚ್ಚಾಗಿ ಬಲೂಚಿಸ್ತಾನದ ಮೇಲೆ ಆಸಕ್ತಿ ಶುರುವಾಗಿದೆ. ಯಾಕಂದ್ರೆ ಅಲ್ಲಿ ಅಪರೂಪದ ಭೂಖನಿಜಗಳಿದೆ. ಸೊ ಅಮೇರಿಕಾ ಬಲೂಚಿಸ್ತಾನವನ್ನ ಪ್ರತ್ಯೇಕ ದೇಶವನ್ನಾಗಿ ಮಾಡಬಹುದು. ಬಲೂಚಿಸ್ತಾನದ ಮುಖ್ಯಮಂತ್ರಿಯೇ ಅಲ್ಲಿನ 90% ಪ್ರದೇಶದಲ್ಲಿ ಪಾಕಿಸ್ತಾನಿ ಸೇನೆಯ ನಿಯಂತ್ರಣವೇ ಇಲ್ಲ ಅಂತ ಒಪ್ಕೊಂಡಿದ್ದಾರೆ. ಇವೆಲ್ಲ ನೋಡ್ತಾ ಇದ್ರೆ ಮುಂಬರೋ ದಿನಗಳಲ್ಲಿ Pakistan ದಲ್ಲಿ ಏನೋ ದೊಡ್ಡ ಬದಲಾವಣೆಗಳಂತೂ ಖಂಡಿತ ನಡೆಯುತ್ತೆ ಅನ್ನೋ ಮುನ್ಸೂಚನೆ ಸಿಗ್ತಾ ಇದೆ. ಇಡೀ ವಿಶ್ವದಲ್ಲಿ ಇಷ್ಟೆಲ್ಲ ನಡೀತಾ ಇದೆ, ಎಲ್ಲರೂ ಅಮೇರಿಕಾಗೆ ಹೆದರಿ ಕಾಲ ಕಳೀತಾ ಇದ್ದಾರೆ. ಆದರೆ ಭಾರತ ಮಾತ್ರ ಎಷ್ಟು ನೆಮ್ಮದಿಯಾಗಿದೆ ನೋಡಿ. ಇದೇ ಮೋದಿಜಿಯ ತಾಕತ್ತು. ವೀಕ್ಷಕರ, ಇದರ ಬಗ್ಗೆ ನಿಮಗೇನನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾವು ಕೊಟ್ಟಂತಹ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.